ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಬರೀ ಇವತ್ತಿನ ಲಾಗಿ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಬೆಳಗಿಂದ ಲಾಗು ಬರೀ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ದೀರಾ ಪೂರ್ತಿಯಾಗಿ ನೋಡ್ರಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ನಾನು ಬಾಕ್ಸಿಗೆ, ಮನ್ವಿತಿನ ಬಾಕ್ಸಿಗೆ ಏನು ಮಾಡಾಕತ್ತೀನಪ್ಪ ಅಂದ್ರೆ ಟೊಮೆಟೊ ಬಾತ್ ಮಾಡಾಕತ್ತೀನಿ ರೀ ನಾನು. ಹಾಗಾಗಿ ಮೂರು ರೆಡಿ ಮಾಡ್ಕೊಂಡಿದ್ದೀನಿ, ಹೇಳ್ಬಿಡ್ತೀನಿ ಸಿಂಪಲಾಗಿ ಶಾರ್ಟಾಗಿ. ಈಗ ನಾನು ಇಲ್ಲಿ ಮಸಾಲೆ ರುಬ್ಬಕ್ಕೆ ಎರಡು ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಒಂದು ಹಸಿಮೆಣ್ಸಿನ್ಕಾಯಿನ ಮುರಿದಿಟ್ಕೊಂಡೀನಿ ರೀ. ಇದಿಷ್ಟು ಮಸಾಲೆಗೆ ರುಬ್ಬಾಕಿದು. ಇದನ್ನ ಸ್ವಲ್ಪ ಆಮೇಲೆ ಫಸ್ಟ್ ಹಾಗೆ ರುಬ್ಬಿ ಆಮೇಲೆ ನೀರು ಹಾಕಿ ರುಬ್ಕೋಬೇಕು ರೀ. ಮಸಾಲೆ ಆಯಿತು. ಇದು ವಟಾಣಿ ಕಾಳು ಬೇಕು ಟೊಮೆಟೊ ಬಾತಿಗೆ, ಮಸ್ತಾಗುತ್ತೆ. ಹಾಗಾಗಿ ನಿನ್ನೆ ತರಿಸಿ ನೆನೆಸಿಟ್ಟಿದ್ದೆ ರಾತ್ರಿಗೆ. ಹಸಿದಿದ್ರೆ ಹಸಿದು ಹಾಕ್ಕೋಬೋದು. ನೆಕ್ಸ್ಟ್ ಇದು ಒಗ್ಗರಣೆಗೆ ರೀ, ಉಳ್ಳಾಗಡ್ಡಿ ಸಣ್ಣಗೆ ಉದ್ದುದ್ದು ಕಚ್ಚಿನಿ ಈ ಥರ ಉಳ್ಳಾಗಡ್ಡಿ. ಒಂದು ಟೊಮೆಟೊನ ಇಲ್ಲಿ ಹಾಕ್ಕೋತೀನಿ, ಎರಡು ಟೊಮೆಟೊನ ಮಿಕ್ಸಿ ಮಾಡಾಕತ್ತೀನಿ. ಇಲ್ಲಿ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಈ ಥರ ಮುರಿದಿಟ್ಟೀನಿ ರೀ. ಸ್ವಲ್ಪ ಕೊತ್ತಂಬರಿ, ಮಿಕ್ಕಿದೆಲ್ಲ ಐತೆ ಹಾಕೋದು. ಏನಂದ್ರೆ ಸ್ವಲ್ಪ ಮಸಾಲೆ ಗಿಸಾಲೆ ಎಲ್ಲ ಹಾಕೋದು ಆಮೇಲೆ ತೋರಿಸ್ತೀನಿ. ಈಗ ಇದನ್ನ ರುಬ್ಕೊಂಬರೋಣ. ಮೊದಲಿಗೆ ಬಿಸಿನೀರು ಕಾಸಿಟ್ಟಿದ್ರೆ ಕುಡಿಯೋಕೆ.
29.
29th ಅಂದೈತೆ ಡೇಟ್. ಸ್ನೇಹಿತರೆ, ಈಗ ಟೊಮೆಟೊ ಬಾತು ಮಾಡಾಕತ್ತೀನಿ ರೀ, ಶೇರ್ ಮಾಡ್ಕೋತೀನಿ. ಆಮೇಲೆ ಅದಕ್ಕಿಂತ ಮುಂಚೆ ನಿನ್ನೆ ನಂದು ಕಾಲು ಮೇಲೆ ಬಿಸಿನೀರು ಬಿದ್ದು ನನಗೆ ಅವಸ್ಥೆ ನೋಡ್ತಕ್ಕದಾಗೈತೆ ಕಾಲು ಮಾತ್ರ. ಎಲ್ಲರೂ ನಿಮ್ಗೆ ಗೊತ್ತಿರೋವಂಥ ಪ್ರತಿಯೊಂದು ಸಲಹೆಗಳನ್ನು ಕೊಟ್ಟಿರಿ. Thank you, thank you so much. ಅದರೊಳಗೆ ನಾನು ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ ಏನಂತೇಳಿ, ಹಚ್ಕೊಳ್ಳೋ ಸಿಲ್ವರ್ ಎಕ್ಸೆಟ್ರಿನ ಇದು ಆಯಿಂಟ್ಮೆಂಟ್ ಹಚ್ಕೊರಿ ಹೋಗುತ್ತೆ ಅಂತೇಳಿ. ಅದೇ ತಂದಿದ್ರು ಯಜಮಾನ್ರು ಆ್ಯಕ್ಚುಲಿ, ಅದನ್ನ ಹಚ್ಕೊಂಡೇನಿ ರೀ. ಮುಂದೆ ಇದ್ರ ಬಗ್ಗೆ ಮುಂದೆ ಎಲ್ಲ ಮಾತಾಡೀನಿ, ವಿಡಿಯೋ ಸ್ಕಿಪ್ ಮಾಡ್ತೀರಾ ಪೂರ್ತಿಯಾಗಿ ನೋಡಿರಿ. ಈಗ ಟೊಮೆಟೊ ಬಾತ್ ಮಾಡೋದು ನನ್ನ ಸ್ಟೈಲ್ ಒಳಗೆ ನಾ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ. ನೋಡಿರಿ, ಕುಕ್ಕರ್ ಬಿಸಿ ಆದ ಕೂಡಲೇ ಎಣ್ಣೆ ಹಾಕೀನಿ ರೀ. ಹಾಕಿ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ನಾನು ಇವಾಗ ಇವಾಗ ಯೂಸ್ ಮಾಡಕತ್ತೀನಿ ರೀ ರೈಸ್ ಐಟಮ್ಗೆ ತುಪ್ಪ. ಮೊದಲೆಲ್ಲ ಯೂಸ್ ಮಾಡ್ತಿದ್ದಿಲ್ಲ. ಈಗ ಮಕ್ಳಿಗೋಸ್ಕರ ಅವ್ರಿಗೆ ಸಪ್ರೇಟಾಗಿ ಹಾಕೊಟ್ರೆ ಅದ್ರ ಘಮಕ್ಕೆ ತಿನ್ನೋದಿಲ್ಲ ಅವರು, ತುಪ್ಪದ ವಾಸನೆ ಗೊತ್ತಾಗುತ್ತೆ. ಈ ಥರ ರೈಸ್ನಾಗ ಹಾಕಿದ್ರೆ ತಿಂತಾರೆ ಅಂತೇಳಿ ಹಾಕಿ ಮಾಡಿಕೊಡ್ತೀನಿ. ಈಗ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಹಾಕ್ಕೊಂಡೇನಿ ರೀ. ಅವೆಲ್ಲ ಫ್ಲೇವರ್ ಬಿಡೋವರೆಗೆ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಇದ್ರೊಳಗೆ ಹಾಕಿದ್ರೆ ಘಮ ಗೊತ್ತಾಗಲ್ಲ ರೀ ಅವ್ರಿಗೆ ತುಪ್ಪ ಹಾಕಿದ್ದು ಅಷ್ಟು. ಹಾಗಾಗಿ ಹಾಕೋದು. ಹೆಂಗಾದ್ರೂ ಮಾಡಿ ತುಪ್ಪ ತಿನ್ನಿಸ್ಬೇಕು ಮಕ್ಳಿಗೆ ಒಂದು ಸ್ವಲ್ಪ ದಿನದ ಊಟದೊಳಗೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಈ ಥರ ಮಾಡಾಕತ್ತೀನಿ. ಮೊದಲೆಲ್ಲ ನಾನು ತುಪ್ಪ ಹಾಕಿದ್ರೆ ಇಷ್ಟು ನನಗೆ ಇಷ್ಟ ಆಗ್ತಿರ್ಲಿಲ್ಲ ರೈಸ್ ಐಟಮ್ ಅದೇನು ತುಪ್ಪ ಹಾಕ್ತಾರೆ ಅಂತೇಳಿ. ಆದರೆ ಈಗೀಗ ಮಕ್ಳ ಸಲುವಾಗಿ ಎಲ್ಲ ಪ್ರತಿಯೊಂದು ಚೇಂಜ್ ಮಾಡ್ಕೊಳಕತ್ತೀನಿ ನಾನು. ಅವರು ಆರೋಗ್ಯ ಸಹ ನೋಡ್ಕೋಬೇಕಾಗತ್ತೆ ಅಂತೇಳಿ, ಇಲ್ಲ ಬರೀ ಎಣ್ಣೆ ಒಳಗೆ ಏನು ಮಾಡೋದಿಲ್ಲ ಅಂತೇಳಿ. ಈಗೀಗ ಯಜಮಾನ್ರ ನೋಡ್ತಿರಲ್ಲ, ತಂದು ಕೊಡ್ತಾರೆ ಬೆಣ್ಣೆನ, ಕಾಸು ಮಾಡು ತಿನ್ನಿಸು ಮಕ್ಕಳಿಗೆ ಅಂತೇಳಿ. ಈಗ ನೋಡಿರಿ, ಅವೆಲ್ಲ ಫ್ಲೇವರ್ ಎಲ್ಲ ಬಿಟ್ಟಾದಮೇಲೆ ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದೆ, ತೆಳ್ಳಗೆ ಉದ್ದಕ್ಕೆ ಅಂತಾರಲ್ಲ ಆ ಥರ ಕಟ್ ಮಾಡಿಕೊಂಡು ಅವನ್ನ ಹಾಕ್ಕೊಂಡೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲಿ ಇದೇ ಟೈಮ್ನಾಗ ಹಾಕ್ಕೊಬೋದು, ಆದರೆ ನಾನು ಇಲ್ಲಿ ಹಾಕ್ಕೊಳಕತ್ತಿಲ್ಲ. ನಾನು ಮಸಾಲೆ ಮಾಡೋಕೆ ರುಬ್ಬಿದ್ನಲ್ಲ ರೀ ಮಸಾಲೆನ, ಅದ್ರೊಳಗೆ ಹಾಕ್ಕೊಂಡೀನಿ. ಹಾಗಾಗಿ ನಾ ಇಲ್ಲೇನು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳಕತ್ತಿಲ್ಲ. ನೀವು ಬೇಕಾದ್ರೆ ಇಲ್ಲೇ ಹಾಕ್ಕೊಬೋದು ಮಸಾಲೆಗೆ ಹಾಕೋದೇ ಇದ್ರೆ. ಆಮೇಲೆ ಬಟಾಣಿ ಕಾಳು ನೆನೆಸಿಟ್ಟಿದ್ರಿ ರಾತ್ರಿನ. ಹಸಿವಾದ್ರೆ ಹಸಿವು ಹಾಕ್ಕೊಬೋದು, ಆದರೆ ಈಗೇನು ಸೀಸನ್ ಅದೇನು ಇಲ್ಲಲ್ಲ, ಹಂಗಾಗಿ ರಾತ್ರಿನ ನೆನೆಸಿಟ್ಟು ಬೆಳಿಗ್ಗೆ ಮಾಡ್ಕೊಳಕತ್ತೀನಿ ರೀ. ನಾನು ಇಷ್ಟು ದಿವಸ ಬಟಾಣಿ ತರಿಸ್ತಿದ್ದಿಲ್ಲ, ಈಗ ರೈಸ್ ಐಟಮ್ಗೆ ಕೆಲವೊಂದಕ್ಕೆ ಬೇಕಾಗುತ್ತೆ ಅಂತೇಳಿ ಮೊನ್ನೆ ತರ್ಸಿದ್ದೀನಿ ರೀ. ಈಗ ಅದಿಷ್ಟು ಹಾಕಿ ಫ್ರೈ ಮಾಡಿಕೊಂಡು ಆ ಬಟಾಣಿ ಎಲ್ಲ ಅಲ್ಲೇ ಸ್ವಲ್ಪ ಫ್ರೈ ಆಗ್ತಾವೆ ರೀ. ಆವಾಗ ಅವು ತಿನ್ನೋಕೆ ಟೇಸ್ಟ್ ಆಗಿಬಿಡ್ತಾವೆ ಭಾರಿ. ನಂಗೆ ಭಾಳ ಇಷ್ಟ. ಆದ್ರೆ ನಮ್ಮ ಮನ್ಯಾಗ ಎಲ್ಲರೂ ಎತ್ತಿಟ್ಟು ತಿಂತಾರೆ, ನನ್ನ ಸಲುವಾಗಿ ಅಷ್ಟೇ ನಾನು ಅದು ಹಾಕಿದ್ದು. ಈಗ ರುಬ್ಬಿಟ್ಕೊಂಡಿರೋಂಥ ಟೊಮೆಟೊ ಅದೆಲ್ಲ ಪೇಸ್ಟ್ ಇತ್ತಲ್ಲ ರೀ ಮಸಾಲೆ, ಅದನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದು ನಾವು ಹಸಿಯಾಗಿ ರುಬ್ಬಿರ್ತೀವಿ, ಹಂಗಾಗಿ ಇಲ್ಲಿ ಸ್ವಲ್ಪ ಭಾಳ ಹೊತ್ತವರೆಗೆ ಫ್ರೈ ಮಾಡಬೇಕು. ಅದು ಎಣ್ಣೆ ಎಲ್ಲ ಬಿಟ್ಕೋಬೇಕು ರೀ, ಅಲ್ಲಿವರೆಗಿನ ಇದನ್ನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಪುದೀನ ಸೊಪ್ಪು ಇದ್ರೆ ಹಾಕೋರಿ. ನಾನು ಪುದೀನ ಸೊಪ್ಪು ತರಸಕ್ಕೆ ಮರ್ತು ಬಿಟ್ಟಿದ್ದೆ, ರಾತ್ರಿ ಹೇಳಿದ್ರೆ ತರ್ತಿದ್ರು ಅವರು, ಆದ್ರೆ ನನ್ಗೆ ನೆನಪಿರಲಿಲ್ಲ. ಹಾಗಾಗಿ ನಾನು ಕೊತ್ತಂಬರಿ ಟೊಮೆಟೊ ಅದಷ್ಟು ಹಾಕೊಂಡು ರುಬ್ಬೀನಿ. ಸ್ವಲ್ಪ ಪುದೀನ ಇದ್ರೆ ಪುದೀನ ಹಾಕೋರಿ, ಇನ್ನೂ ಚಲೋ ಬರ್ತೈತೆ ಟೊಮೆಟೊ ಬಾತು. ಭಾಳ ಟೇಸ್ಟ್ ಆಗುತ್ತೆ ರೀ ಈ ಥರ ಮಸಾಲೆ ರುಬ್ಬಿ ಮಾಡೋ ಟೊಮೆಟೊ ಬಾತ್ ಬೇಕು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈಗ ನಾನು ಅದಿಷ್ಟು ಹಾಕ್ಕೊಂಡು ಎಣ್ಣೆ ಬಿಡೋವರೆಗೆ ಫ್ರೈ ಮಾಡ್ಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೀನಿ. ಈಗ ಇದಕ್ಕೆ ಮೇಲೆ ಎಲ್ಲ ಸ್ಪೈಸಸ್, ಉಪ್ಪು, ಸ್ವಲ್ಪ ಖಾರ ಪುಡಿ, ಯಾಕಂದ್ರೆ ನಾವು ಅಲ್ಲಿ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೆ ನಾನು, ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಖಾರ ಪುಡಿ ಹಾಕೋರಿ. ಆಮೇಲೆ ಒಂಚೂರು ಅರಿಶಿನ ಪುಡಿ, ಒಂಚೂರು ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಫ್ಲೇವರ್ ನಿಮ್ಗೆ ಇಷ್ಟ ಆದ್ರೆ ಹಾಕೋರಿ, ಇಲ್ಲಾಂದ್ರೆ ಬೇಡ, ನಡೀತೈತಿ, ಹಾಕೋಬೇಕಂತ ಏನಿಲ್ಲ. ಆದ್ರೆ ಧನಿಯಾ ಪುಡಿ ಹಾಕೋರಿ, ಭಾಳ ರುಚಿ ಅನಿಸ್ತೈತಿ. ನಾನು ಧನಿಯಾ ಪುಡಿ ಹಾಕ್ಕೊಂಡೀನಿ. ಧನಿಯಾ ಪುಡಿ ಕೆಲವೊಂದು ರೈಸ್ ಐಟಮಿಗೆ ಭಾಳ ಟೇಸ್ಟ್ ಕೊಡ್ತೈತೆ ರೀ. ಆದರೆ ಇನ್ನೊಂದಿಷ್ಟು ರೈಸ್ ಐಟಮ್ಗೆ ಗರಂ ಮಸಾಲ ಇದ್ದರೆ, ಈ ಫ್ರೈಡ್ ರೈಸ್ ಅದಕ್ಕೆಲ್ಲ ಗರಂ ಮಸಾಲ ಬೇಕೇ ಬೇಕು. ಹಂಗಾಗಿ ಪ್ರತಿಯೊಂದು ರೈಸ್ಗೆ ಎಲ್ಲದು ಎಲ್ಲ ಹಾಕೋಕೆ ಆಗೋದಿಲ್ಲ, ಒಂದೊಂದು ಟೇಸ್ಟ್ ಚೇಂಜ್ ಆಗ್ಬಿಡ್ತಾವೆ ರೀ ಅವು. ಹಾಗಾಗಿ ನಾನು ಇದಕ್ಕೆ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಅದಿಷ್ಟೂ ಇನ್ನೊಂದು ಸರಿ ಫ್ರೈ ಮಾಡ್ಕೋಬೇಕು. ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಎಣ್ಣೆ ಬಿಡೋವರೆಗೆ ಸ್ವಲ್ಪ ಫ್ರೈ ಮಾಡ್ಕೊಳಣ್ರಿ. ಮಾಡಿಕೊಂಡು ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೇವೆ ಅದ್ರ ತಕ್ಕಂಗೆ ನೀರು ಹಾಕ್ಕೊಂಡು ಇದು ಕುದಿ ಬಿಟ್ರೆ ಆಯಿತು. ಇದಕ್ಕೆ ರೈಸ್ ಹಾಕೋಂಥದ್ದು ಮತ್ತೇನೇ ಇಲ್ಲ. ಕೊತ್ತಂಬರಿ ಆಗಲ್ಲ ಸ್ವಲ್ಪ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕೋಣ ಅಂತೇಳಿ ಈಗ ಒಂದು ಸ್ವಲ್ಪ ಹಾಕೊಳಕತ್ತೀನಿ ರೀ. ನಾನು 2 ಗ್ಲಾಸಿಂದು, ಸಾರಿ 1.5 ಗ್ಲಾಸಿಂದ ಅಕ್ಕಿ ತೊಗೊಂಡೀನಿ. ಅದಕ್ಕೆ 3 ಗ್ಲಾಸ್ ನೀರು ಹಾಕ್ಕೊತೀನಿ. ಆವಾಗ ಅದು ಅತಿ ಉದುರಲ್ಲ, ಅತಿ ಮೆತ್ತಗಲ್ಲ ರೀ, ಸಾಫ್ಟಾಗಿ ಭಾರಿ ಮಸ್ತ್ ಬರ್ತೈತಿ. ಈಗ ಅಕ್ಕಿನ ತೊಳೆದು ಇಟ್ಕೊಂಡೀನಿ, ಆ ಕಡೆ ನೆನೆಸಿಟ್ಟೀನಿ. ಹಾಗಾಗಿ ನಾನು 1.5 ಅಕ್ಕಿಗೆ ನೆನೆಸಿಟ್ಟಿದ್ದೆ, ಆಗಲೇ ಹಾಕೀನಿ ರೀ. ಯಾಕಂದ್ರೆ ಸ್ವಲ್ಪ ಫಾಸ್ಟ್ ಮಾಡಿಟ್ಟೀನಿ, ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ. ನೋಡಿರಿ, ಈಗ ಅಕ್ಕಿ ಹಾಕಿನೆಲ್ಲ ಕುದಿ ಪೂರ್ತಿ ಕುದಿ ಬಿದ್ದಮೇಲೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತಾರೆ ರೈಸ್ ಐಟಮ್ ಮಾಡೋದು. ಆದ್ರೆ ನನಗೆ ಗೊತ್ತಿರೋಂಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅಷ್ಟೇ. ಮೊನ್ನೆ ಒಬ್ರು ಸಿಸ್ಟರ್ ಹೇಳಿದರು, ನೀವು ರೈಸ್ ಐಟಮ್ ಭಾರಿ ಚಲೋ ಮಾಡ್ತೀರಿ ಅಂತೇಳಿ. ಹಾಗಾಗಿ ಶೇರ್ ಮಾಡ್ಕೊಳತ್ತೀನಿ ಅಷ್ಟೇ, ಮತ್ತೇನಿಲ್ಲ. ಈಗ ನೋಡಿರಿ, ಪೂರ್ತಿಯಾಗಿ ಕುದಿ ಬಿದ್ದೈತಿ. ಈ ಥರ ಮಸಾಲೆ ಅದೆಲ್ಲ ಅಕ್ಕಿ ಎಲ್ಲ ಒಂದೇ ಕಡೆ ಆಗಬಾರ್ದು, ಕುದಿ ಬಿದ್ದ ಮೇಲೆ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ ಅದು. ಹಾಕಿಬಿಟ್ಟು ಈಗ ನಾನು 2 ವಿಸಿಲ್ ತೊಗೊಂಡ್ರೆ ಸಾಕಾಗುತ್ತೆ, ಆದರೆ ನಾನು ಯಾವಾಗಲೂ 3 ವಿಸಿಲ ತೊಗೊಳೋದು ರೀ. ಈಗ ಆಯ್ತು ನೋಡಿರಿ ಟೊಮೆಟೊ ಬಾತು ಸಖತ್ತಾಗೈತೆ ಟೇಸ್ಟ್, ಕಲರ್ ನೋಡಿ ಏನು ಸಖತ್ತಾಗಿ ಬಂದೈತೆ ಅದು. ಇವತ್ತು ಕಾಲು ನೋವು ಭಾಳ ಇರೋದ್ರಿಂದ ಎರಡೆರಡು ಥರ ಏನು ಮಾಡೋಕೆ ಹೋಗಲಿಲ್ಲ ರೀ. ಟೊಮೆಟೊ ರೈಸ್ನ ಟೊಮೆಟೊ ಬಾತ್ನ ಅದನ್ನ ತಿನ್ನಿಸಿ ಅದನ್ನೇ ಬಾಕ್ಸಿಗೆ ಕಟ್ಟಿದ್ದು ಇವತ್ತು ಮನ್ವಿತ್ಗೆ. ನಾನು ಈ ಥರ ಮಾಡೋದು ಭಾಳ ಕಡಿಮೆ. ಬೆಳಗ್ಗೆ ನಾಷ್ಟನ ಬೇರೆ ಬಾಕ್ಸಿಗೆ ಬೇರೆ ಮಾಡಿರ್ತೀನಿ. ಇವತ್ತು ಅನಿವಾರ್ಯ ಅದನ್ನ ಮಾಡಿ ಕಟ್ಟಿದೆ, ಅದನ್ನ ತಿನ್ನಿಸಿದ್ರೆ ಕೂಡ.
ಅವರು ಆ ಕಡೆಯಿಂದ ಮುಚ್ಕೊಂಡು ಬರಾಕತ್ತಾರು, ಅವ್ರು ಬರ್ಬಿಟ್ಟು ಲೇಟ್ ಆಗುತ್ತೆ ಮತ್ತೆ. ಇಲ್ಲಿ ಬರೋರು ಮುದುಕರು ಪದುಕರು ನಮ್ಮಂತಾರೆ ಎಡೆ ಬಿದ್ರ ಅಂದ್ರೆ ಹಂಗಾಗಿ ಲೆವೆಲ್ ಮಾಡಾಕ್ತೀವಿ ನಾನು.
ಹ್ಞೂ. ಹ್ಞೂ ಹ್ಞೂ. ಓ, ಒಳ್ಳೆಯ ಗುಣ ಇದು.
ಈಗ 2 ದಿವಸ ಅಂಗಡಿ ಬಂದಾಗಿ
ಹ್ಞೂ.
ಸಾಮಾನ್ಯ ನಮ್ಮ ಅಂಗಡಿಯಾಗ ತಗೋರಿ ಇಲ್ಲಿ.
ಹ್ಞೂ.
ಇದನ್ನ ಪೈಕರ್ ತೋರ್ಸಪ್ಪ. ಇದನ್ನ ಪೆಂಡಿಂಗ್ ಐತ್ರಿ, ಅಲ್ಲೇನೋ ವಾಲ್ಗಿಲ್ ಮಾಡ್ಸೋದೈತಂತೆ.
ಹ್ಞೂ.
ಹಾಗಾಗಿ ನಮ್ದು ಲೇಟ್ ಆಗೈತಿ, ಇನ್ನೂ 2 ದಿವಸ ಆಗ್ತೈತಿ.
ಹ್ಞೂ.
ಅಷ್ಟು ಮಟ್ಟ ಏನು ಬಂದ್ ಮಾಡೋದು ಅಂತೇಳಿ ನಾವು ಕೈಯಾಗ ಸಲ್ಕಿ ಹಿಡ್ದೀವ್ರಿ. ಈಗ ಸಲ್ಕಿ ಹಿಡ್ದು ಆ ಕಡೆ ಕೆಲಸ ಮಾಡಾಕ್ತೇವೆ.
ಹ್ಞೂ.
ಈಗ ಸಾಫ್ ಮಾಡ್ಕೊಂಡೇವು. ಸಂಜೆ ಆಗೈತಿ, ಬರ್ಬೇಕಂತ ಮಾಡಿದ್ರಿ ಇನ್ನೇನು ಮತ್ತೆ ಇನ್ನು 2 ತಾಸ್ನಾಗ ಏನು ಬಂದ್ ಮಾಡೋದೈತೆ ಅಂತೇಳಿ ಇವತ್ತು ಸೂಟಿ ರೀ. ಬೆಳಗ್ಗೆ 6ಕ್ಕೆ ಬಂದು ಚಲೋ ಮಾಡ್ತೇನೆ ರೀ.
ಹಾಂ.
ಚಾ ಕುಡಿಯಕ್ಕೆ ಬರ್ರಿ.
ಬರೋಣ ರೀ.
ಅಂಗಡಿ ಹತ್ರ ತಗ್ಗು ಮುಚ್ಚಾಕತ್ತಾರ ರೀ, ಆದ್ರೂ ಫಿನಿಶಿಂಗ್ ಮುಗ್ದಿಲ್ಲ, ನಾಳೆ ಒಂದು ದಿವಸ ಆಗುತ್ತಂತ. ನಾ ಒಂದು ಸಲ್ಕಿ ಇಸ್ಕೊಂಬಂದೇನಿ ರೀ. ಈಗ ನಾನೇ ಕೆಲಸ ಮಾಡತ್ತೇನೆ ರೀ. ಅಂಗಡಿ ಸಾಫ್ ಮಾಡ್ಕೊಂಡು ಚಲೋ ಮಾಡ್ತೀನಿ. ಆಲ್ರೆಡಿ 2 ದಿವಸ ಆತು ಈಗ ಬಂದಾಗಿ, ಮತ್ತು ಇಲ್ಲೊಂದು ವ್ಯಾಪಾರ ಹಾಳಾಗುತ್ತೆ. ಮತ್ತು ಈಗ ಮೊದಲ ಥಂಡಿಗಾಲ ಸೀಸನ್. ಇಲ್ಲೇ ನಮ್ಮ ಗಾಡಿ ಹಚ್ಚೀನಿ ರೀ. ಇಲ್ಲೇ ಅವ್ರು ಕೆಲಸ ಮಾಡತ್ತಾರಲ್ಲ ಮುಂದೆ, ಅಲ್ಲಿನ ಆ ಕಡೆಯಿಂದ ಕ್ಲಿಯರ್ ಮಾಡ್ಕೊಂಡು ಬರತ್ತಾರ. ಅಲ್ಲಿ ಅದರ ಮುಂದೆ ಅವ್ರ ಕಡೆ ಸಲ್ಕಿ ಇಸ್ಕೊಂಬಂದೇನಿ ರೀ. ಸಲ್ಕಿ ಇಸ್ಕೊಂಡು ಸ್ವಲ್ಪ ಇದು ಗುಡ್ಡ ಗುಡ್ಡ ಏರುಪೇರಿತ್ತು ಹಿಂಗಿತ್ತು ರೀ. ಇದನ್ನು ಲೆವೆಲ್ ಮಾಡ್ಕೊಂಡೇನಿ ರೀ, ಮಂದಿ ಬರೋಕೆ ಅನುಕೂಲ ಆಗಂಗೆ. ಹಿಂಗೆ ಮಾಡಿ ಬೆಳಗ್ಗೆ ಚಲೋ ಮಾಡ್ತೇನೆ ರೀ. ಆಲ್ರೆಡಿ ಟೈಮ್ ಭಾಳ ಆತು. ಲೆವೆಲ್ ಮಾಡ್ಕೊಂಡೇನಿ ರೀ. ಬರೋರು ಹೆಂಗಂದು ಬರತ್ತಾರ, ಮತ್ತು ಅವ್ರು ನಾಳೆ ಬಂದ್ರೆ ಎಲ್ಲ ಲೆವೆಲ್ ಮಾಡ್ತಾರು. ಅಲ್ಲಿ ತಕ್ಕ ಬಂದ್ ಮಾಡ್ದೇನಂತ ಲೆವೆಲ್ ಮಾಡಕ್ಕೆ ಬಂದೇನಿ ರೀ. ಸಂಜೆ ನೋಡ್ರಿ, ನಮ್ಮದು ಹಾಳೆ ಎಲ್ಲ ಕಿತ್ಕೊಂಡು ಹೋಗೈತ್ರಿ. ತಗಡು ಹಾಕ್ಬೇಕು ಇದಕ್ಕೆ. ಇವತ್ತು ನೋಡ್ಕೊಂಬರಕ್ಕೆ ಹೋಗಿದ್ವಿ, ಅವು ಮುಗಿಲಿಲ್ಲ. ನೋಡೋಣ ನಾಳೆ ತಗಡು ತಂದು ಮ್ಯಾಲೊಂದು ಹಾಕೊಂಬಿಡ್ಬೇಕು ಈಗ. ಇದು ಹಾಳೆ ಕಟ್ಟಿವಿ, ಹರಿದು ಕೀಳುದು ಬರೀ ಇದಾಗತ್ತೆ ಗಾಳಿ. ಅದೊಂದು ಈಗ ಕೆಲಸ ಮುಗಿಲ್ಲ ಅಂತ ಎಷ್ಟು ಇದು ಬಡ್ದಾಡ್ತೇನೆ ರೀ. ತಗಡು ಸಿಗೋಲ್ಲ ಬರೀ ಸೆಕೆಂಡ್ ಹ್ಯಾಂಡ್ ತಗಡು ಯಾವ ಒಂದು ಸ್ವಲ್ಪ ನೋಡ್ರಿ. ಇದು ಎತ್ತಬೇಕಾತ್ ಹರಡಿ ಗಾಳಿ ಕಿತ್ತು ಬಿಟ್ಟಿತ್ತು. ಮ್ಯಾಲೆ ಎತ್ತಿದ್ನಿ, ಸೀದಾ ಕಟ್ಕೊಂಡೇನಿ ರೀ. ಒಂದು 2 3 4 ದಿವಸ ಅನ್ಕೋರಿ, 4 ದಿವಸದ ಮಟ್ಟಿಗೆ ತಗಡು ತಂದು ಇದನ್ನು ಹಾಕ್ಬೇಕ್ರಿ. ಬರೀ ಹೇಳೋದಾಗೈತಿ, ಸ್ವಲ್ಪ ಟೈಟ್ ಆಗೈತಿ ರೀ. ಎಲ್ಲಿ ಬೇಕಲ್ಲಿ ಸೋರ್ತೈತೆ, ಹೆಂಗೆ ಬೇಕಂಗೆ ಹಾರಾಡ್ತೈತೆ. ಎರಡು ದಿವ್ಸಕ್ಕೊಮ್ಮೆ ಎರಡು ದಿವ್ಸಕ್ಕೊಮ್ಮೆ ಬಿಚ್ಚಿದ್ದು ಒಂದು ಕೆಲಸ ರೀ. ಇದೊಂದು 4-5 ಸಾವಿರ ರೂಪಾಯಿ ಖರ್ಚು ಐತ್ರಿ, ಮಾಡ್ಕೋದಾಗೋಲ್ರಿ, ಕೈ ಖಾಲಿ ಇಲ್ಲ. ಹಾಗಾಗಿ ನೋಡೋಣ ಯಾವಾಗ ಕೂಡಿ ಬರ್ತಿದೆ ನೋಡ್ರಿ. ನಮ್ಮ ಕಣ್ಣು ಮುಚ್ಚಲ? ಹ್ಞೂ, ಮುಚ್ಚಿ ನೋಡಪ್ಪ. ಹಾಂ, ಟ್ಯಾಕ್ಟ್ರೇಟ. ಹಾಂ, ಓಕೆ. ಟೈಮ್ ನೋಡ್ರಿ, ಹೇಳಿದ್ನಲ್ಲ 2 ಗಂಟೆ 2:30 ಆಗಿ ಬಂದು ನೋಡ್ರಿ, 2:25 ಆತು. ಮನೆಗೆ ಬನ್ನಿ. ಯಾಕೆ ಹಸಿವೆ ಆಗೈತಿ? ಫಸ್ಟ್ ಟೈಮಲ್ಲ ಇದೇನಿದೆ ಇಂಥ ವಿಚಿತ್ರ? ತಸಿಕಾಯಿ ತಿನ್ನತ್ತಾರ ನೋಡ್ರಿ ತಾಯಿ ಮಗ ಕೂತ್ಕೊಂಡು. ಮೇಡಮ್ ಅವ್ರತ್ತು ಕೂತ್ಬಿಟ್ಟಾರು. ಮೇಡಮ್ ಅವ್ರದ್ದು ಬಾನೆತಾನೆ ಈಗ.
ಭಾರಿ ಬೇಡ ರೀ.
ಹ್ಞೂ, ಬಿಸಿನೀರು ಹಾಕಂಗಿಲ್ಲ, ತಣ್ಣೀರು ಹಾಕೋದು ಇವ್ರಿಗೆ ಈಗ. ಹ್ಞೂ,
ಈಗ ಹೋಗಿ ಡಬ್ಬಿ ತಂದು ಕೊಟ್ಟ, ಕರ್ಚಿಕಾಯಿ ತಿನ್ನಾನ ಅಂದೆ, ಹ್ಞೂ ಅಂದ, ತಂದು ಕೊಟ್ಟ. ತಾವಂತ ತೊಗೊಂಡ, ನಂಗೊಂದು ಕೊಟ್ಟ.
ಯಾಕೋ ಚೆನ್ನಾಗಿ ಆಟ ಆಡತ್ತಲ್ಲ ಮನ್ಸು ಆಟ ಸುಮ್ಮ ತೊಗೊಂಡು. ಅವ್ರ ಮಮ್ಮಿಗೆ ಆರಾಮಿಲ್ಲ, ತೊತ್ತಾಗೈತೆ ಅವಂಗಲ್ಲ, ಅದಕ್ಕೆ ಕಟ್ಸಾಕತ್ತಿಲ್ಲ ಮಮ್ಮಿಗೆ. ಅಲ್ಲೊಂದು ಚಾಪೆ ಹಸ್ಯಾನ ಹಸಿ.
ಮಲ್ಕೊಂಡಿದ್ವಿ ಸ್ವಲ್ಪ ಹೊತ್ತು.
ಹೌದನ?
ಬಟ್ಟೆ ಮನು ಡ್ರೆಸ್ ಬೇಕಲ್ಲ ನಾಳೆ ಮತ್ತೆ.
ಹ್ಞೂ ಓಪ.
ಇನ್ನಲ್ಲಿ ಜನ ಶಾಪಿ ಅಂತ, ಅದನ್ನು ಶಾಪಿ ಅಂತ.
ಹ್ಞೂ, ಇದನ್ನು ಶಾಪೆ ಅಂತ, ಅದನ್ನು ಶಾಪೆ ಅಂತ.
ಅದಕ್ಕೆ
ಹ್ಞೂ, ಬಟ್ಟೆ ಒಗೆದಾಕಿದೆ.
ಅದಕ್ಕೆ ಅಲ್ಲೇ ಮೇಲೆ ಹೋಗಿ ಕುಂತು ಒಗದು ಹಾಕಿ ಬಂದೆ.
ಹ್ಞೂ, ಉರುಪು ಸ್ವಲ್ಪ ಕಡಿಮೆ ಆಗೈತಿ.
ಹ್ಞೂ
ಹ್ಞೂ, ಆಯ್ತು, ಮಲ್ಲ ಸ್ವಲ್ಪ ಹಚ್ಕೊ.
ಬಂದೆ.
ಆ ಕಾಲು ತೋರ್ಸೋದು ಈಚೆ ಕಡೆದು. ಈಚೆ ಕಡೆ ಕಾಲು ಭಾಳ ತಲೆದು ಭಾವನೆ ಕಡಿಮೆ ಐತಲ್ಲ ಅವತ್ತು. ಈ ಕಾಲು ಭಾಳ ಬಾವು ಐತೆ.
ಒಂದು ಸ್ವಲ್ಪ ಐತೆ ಅಷ್ಟೇ. ಇದು ನೀನು ಭಾಳ ಬಾವಿತ್ತು. ಇವೆಲ್ಲ ಬೆಳ್ಳು ಕೆಂಪಾಗಿದ್ವು.
ಹ್ಞೂ
ಇವು ಕೆಳಗಿನ ಬೆಳ್ಳು
ಹ್ಞೂ, ಕಡಿಮೆ ಮಾತ್ರ ವರ್ಕ್ ಆಗೈತೆ.
ಡಮ್ಮ ಡಮ್ಮ ಆಗಿದ್ವು, ಹಂಗಾಗಿದ್ವು.
ಹ್ಞೂ
ಈಗ ಮತ್ತೆ ಕಾಲು ಹಂಗೆ ಊರ್ತೀನಿ, ಮತ್ತು ಊರ್ದಲ್ಲೇ ಹೋಗಿ ಆತು ಬಟ್ಟೆ ಹೋಗೋದು ಬಂದೆ.
ಹ್ಞೂ
ಮತ್ತು ಇವನು ತನ ಯಾವಾಗ ಕೇಳ್ತಾನೆ ಗೊತ್ತಾಗಲ್ಲಲ್ಲ, ನಾಷ್ಟಾನ ಊಟನ.
ಹ್ಞೂ
ಸ್ವಲ್ಪ ಅನ್ನನ ಮಾಡಿಟ್ಟೆ ನೋಡಿ, ಏನಾರು ಮಾಡೋದಕ್ಕೆ.
ಏನಾರು ಮಾಡಿ ಇಟ್ಟಿಲ್ಲ, ಅದಕ್ಕೊಂದು ಜೋಡು ಏನಾರು ಜೋಡಿಸ್ತೀನಿ ನಾನು. ಅನ್ನಕ್ಕೆ ಜೋಡು, ಅನ್ನಕ್ಕೆ ಸಾರು ಪಲ್ಯ ಏನಾರು ಮಾಡಿದ್ರೆ ಆತ.
ಎರಡು ಚಾಕು ಇಲ್ರಿ, ಚಾಕು ತೊಗೊಂಬರ್ರಿ.
ಹೌದು.
ಯಾವ ಚಾಕುನು ಇಲ್ಲ ನೋಡಿ, ಎಲ್ಲಿ ಹೋತೇನ.
ಹ್ಞೂ, ಆಟ ಆಡ್ಕೊಂತ ಹೋಗಿರ್ಬೇಕು, ಮನೆ ಬಿಟ್ಟು ಹೋಗಲಿ.
ಈ ಗಟ್ರದ.
ಅದು ಆರ್ತಿಲ್ಲ, ಇನ್ನೊಂದು ಐತೆ ಅದು.
ಅದು ಹೋಯ್ತು, ಅದು ಇಲ್ಲ.
ಹೌದಾ? ಮೇಲೆ ಮಟ್ಟ ಇಲ್ಲಿ ಹೆಚ್ಚು ನಾಳೆ. ಸರಿ, ಏನಾರ ಅನ್ನಕ್ಕೆ ಜೋಡಿಸ್ತೀನಿ. ನೀರಿಲ್ಲ, ಫಿಲ್ಟರ್ ನೀರು.
ನೀರು ತಂಬರ್ರಿ ಮತ್ತೆ.
ಹ್ಞೂ.
ಮಮ್ಮಿ ಬಾಯಿ.
ಏನಕ್ಕ?
ಬಾ.
ಏ ಮನೋಗ ಆಮೇಲೆ ತರ ಮನೆ ಟೈಮ್ ಈಗ ಈಗ 2 3 ಗಂಟೆ ಆದ ಮನೋ 4:30 ಬರ್ತಾನೆ, ಇದು ಮೆಲ್ಟ್ ಆಕತಿ.
ಕಪ್ ಐಸ್ ಕ್ರೀಮ್ ತೊಗೊಂಬಂದಾರ ನೋಡ್ರಿ, ಹೋಗಿ ಫಿಲ್ಟರ್ ನೀರು ತೊಗೊಂಡು.
ಹ್ಞೂ, ಇವ್ರು ಬಂದಿದ್ದಲ್ಲ, ಅವ್ರ ಮಮ್ಮಿಗೆ ಸ್ವಲ್ಪ ತಣ್ಣಗಾಗಲ್ಲ ಅಂತೇಳಿ. ತಗೋ ಮಮ್ಮಿ.
ಮೇಲೆ ಊರಿಗೆ ಹೊಟ್ಟೆಗೆ ತಣ್ಣಗೆ ಹಾಕಾರ ಇವರು, ತಣ್ಣಂದು ಹಾಕಾರ.
ಹೌದಂತ ತಗೋ ತಗೋ ಶಿಲ್ಪ.
ಇದು ಏನೇ ಚೇಂಜ್ ಮಾಡಿದ್ರ ಅಕ್ಕಿನ?
ಹ್ಞೂ
ಯಾಕೆ ಕಿವಿಗೆ ಉಳ್ಳತ್ತಂದ್ರೆ?
ಹ್ಞೂ,
ಏನಂದ್ರ ಏನಂದ್ಲಿ?
ಏನದ ಅವರೇ ಅಂತ ತೊಗೊಂಬಂದು ಈಗೇನು ಸಾರು ಯಾವ್ದು ಮಾಡಲಿ? ಟಮಾಟಿ ಕೊಬ್ಬರಿ ಅರ್ಜಿ ಮಾಡಿಬಿಡ್ಲಿ.
ಹಾಂ, ಟಮಾಟಿ. ಅಯ್ಯ, ಮಳೆ ಜೋರು ಬಂತಲ್ಲೇ. ಬಟ್ಟಿ ಬಟ್ಟಿ ತಗೊಂಬಾರೆ. ಹ್ಞೂ.
ಭಾಳ ಇಲ್ತವ ಸ್ವಲ್ಪ ನಮ್ಮ ಮಗನು. ಹೌದನ? ಇವನ್ ಸರ್ಸ್ ಎಲ್ಲ ಒಣಗ್ಯಾವ ಇಲ್ಲಿ ಗೋಡೆ ಕಡೆ ಹಗ್ಗಕ್ಕೆ, ಅಲ್ಲೇ ಹಾಕ್ಬಿಡ್ರಿ. ಹೊಳ ಬಳ ಓಡಿ ಹೋಗಿ ತಗೊಳೋ ಅವಶ್ಯಕತೆ ಇರೋದಿಲ್ಲ, ಅಲ್ಲೇ ಗಾಳಿಗೆ ಆರ್ತಾವ. ಯಾಕೋ ಸರ್ ನಂಗೂ ಐಸ್ ಕ್ರೀಮ್ ಐತಿ, ಐಸ್ ಕ್ರೀಮ್ ಒಂದೇ ತಂದೀರಿ.
ಅಂತ ತಂದೀವಿ.
ನೋಡಿ ದಿಢೀರ್ ಅಂತ ಹೇಳಿ ಟೊಮೆಟೊ ಮತ್ತು ಕೊಬ್ಬರಿ ಹಚ್ಚಿ ಸೇರುವ ಅಂತಾರಲ್ಲ ಆ ಟೈಪ್ ಟೊಮೆಟೊ ಸಾರು ಮಾಡಿದ್ದೀನಿ. ಟೊಮೆಟೊ ಮತ್ತು ಕೊಬ್ಬರಿ ಮಿಕ್ಸಿ ಹಾಕೊಂಡು ಒಗ್ಗರಣೆ ಕೊಟ್ಟಿನಿ ರೀ. ಸಾರು ಏನು ರೆಡಿ ಆಗೈತಿ. ಅನ್ನ ಅಂತೂ ಮಾಡಿಟ್ಟಿಲ್ಲ. ಈ ಟೈಪ್ ರೌಂಡ್ ರೌಂಡ್ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ. ಅಂದ್ರೆ ಮಸ್ತ್ ಕಾಂಬಿನೇಷನ್ ಇದ್ರೊಳಗೆ. ಅನ್ನ ಸಾಂಬಾರು ಉಣ್ತೀವಿ ರೀ. ಟೈಮ್ ಆಗೈತಿ, ಎಷ್ಟು ಗಂಟೆ ಟೈಮ್? ಟೈಮ್ 3:15 ಆಯ್ತು ಆಲ್ರೆಡಿ. ಊಟ ಮಾಡೋ ಸಮಯ, ಊಟ ಮಾಡ್ತೀನಿ. ತಂದಿಟ್ಟೇನಿ ರೀ, ಈಗೆಲ್ಲ ಊಟ ಮಾಡ್ಬೇಕು.
ಯಾಕತ್ತಿ
ಏನು ಕಂದ ಚಮಚ ತಿನ್ನತ್ತಿಲ್ಲ ಅನ್ನ ಹಸಿವು ಆಗೈತಿ.
ಫೋನ್ ತಿನ್ನಕತ್ತಿ ನೋಡಲ್ಲಿ.
ಹ್ಞೂ ಬಾ ಊಟ ಮಾಡೋಣ.
ಅನ್ನ ತಿನ್ನತೀನಿ ಇಲ್ಲಿ ಅನ್ನ ಆಯ್ತದ.
ಹ್ಞೂ ಸ್ಪೂನಿಲ್ಲ ಅನ್ನ ತಿನ್ನತ್ತಿ.
ಸ್ನೇಹಿತರೆ, ಎಲ್ಲರೂ ಮನೆಯಿಂದ ಕೇಳಾಕತ್ತಿದ್ರು, ಭಾಳ ಜನ ಕೇಳಿದ್ರಿ ಬೆಲ್ಲದ ಪುಡಿ ಹೆಸರು ಏನ್ರಿ ಇದು, ಹೆಸರು ಏನ್ರಿ ಅಂತೇಳಿ. ಇಲ್ಲೈತೆ ನೋಡ್ರಿ ಇದು, ಇವತ್ತು ಮತ್ತೆ ತರಿಸಿದ್ದೆ ನಾನು. ಸಿರಿ ಜಾಗ್ರಿ ಪೌಡರ್ ಅಂತೇಳಿ, ಹೆಲ್ದಿ ಸ್ವೀಟ್ನರ್ ಈ ಥರ ಇರುತ್ತೆ. ಸಿರಿ ನೋಡ್ರಿ, ಸಿರಿ ಬೆಲ್ಲದ ಪುಡಿ. ಹಾಗೆ ಸ್ನೇಹಿತರೆ, ಇವತ್ತು ಸ್ವಲ್ಪ ಏನೋ ಇದಿಷ್ಟು ಕ್ಲೀನ್ ಮಾಡ್ಕೋಬೇಕು ಅನ್ನಿಸ್ತು ಇದು ರ್ಯಾಕನ್ನ. ಯಾಕಂದ್ರೆ ಇವು ಎಲ್ಲ ಜಿಡ್ಡು ಜಿಡ್ಡು ಆಗ್ಬಿಟ್ಟಿತ್ರಿ, ಎಲ್ಲ ಅಂಟು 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 ಆಗತ್ತಿತ್ತು. ಹಾಗಾಗಿ ಮೊನ್ನೆ ತೆಗೆದಿಟ್ಟಿದ್ದೆ, ಕ್ಲೀನ್ ಮಾಡ್ಕೊಂಡು ಬಂದೆ. ಹಾಗೆ ಇದಕ್ಕೆ ಟ್ರೇಗೆ ಹಾಕಿದ್ದ ಹಾಳೆ ವೈಟ್ ಪೇಪರ್ ಇತ್ತು ರೀ, ಅದನ್ನು ಎಲ್ಲ ಗಲೀಜಾಗಿತ್ತು, ತೆಗೆದು ಚೇಂಜ್ ಮಾಡಿಕೊಂಡೆ. ಈಗ ಇದು ಒಂಥರ, ಇದು ಯಾವ ಹಾಳೆ ಅಂತಾರೆ ನೋಡ್ರಿ, ಇಂಥ ಹಾಳಿತ್ತು. ಹೊಸ ಸೀರೆ ಒಳಗೆ ಬಂದಿತ್ತು ರೀ ಅದು, ಅದನ್ನಿಟ್ಟೆ. ಇಟ್ಟು ಇವನ್ನೆಲ್ಲ ವಾಪಸ್ ನೀಟಾಗಿ ಜೋಡಿಸ್ಕೊಂಡೆ. ಆಮೇಲೆ ಇದು ಖಾಲಿ ಆಗೈತ್ರಿ ಎಲ್ಲ, ಇವೆಲ್ಲ ಖಾಲಿ ಆಗಿತ್ತು, ಎಲ್ಲ ಮಿಕ್ಸ್ ಆಗ್ಬಿಟ್ಟಿದ್ವು. ಯಜಮಾನ್ರು ಅಡುಗೆ ಮನೆಗೆ ಬರೋದಲ್ರಿ ಜಾಸ್ತಿ ಆಲ್ಮೋಸ್ಟ್ ಇದೆ ನಮ್ಮ ಮನ್ಯಾಗನು, ಹಾಗಾಗಿ ಮಿಕ್ಸ್ ಮಿಕ್ಸ್ ಮಾಡಿಬಿಡ್ತಾರೆ ಅವ್ರು. ಹಾಗಾಗಿತ್ತು ಎಲ್ಲ ತೆಗೆದು, ಏ ಮನೆ ಸುಮ್ಮನೆ ಇರು, ಎಲ್ಲನೂ ತೆಗೆದು ಸಪ್ರೇಟ್ ಸಪ್ರೇಟಾಗಿ ಕ್ಲೀನಾಗಿ ಮೊನ್ನೆ ರೇಷನ್ ತಂದ್ವಲ್ರಿ, ನೀಟಾಗಿ ಹಾಕಿಟ್ಟೆ. ಇದೊಂದು ಖಾಲಿ ಉಳಿತು, ಅರ್ಶಿನ ಹಾಕ್ಬೇಕು ಇದಕ್ಕೆ, ಕಟ್ ಮಾಡಿ ಹಾಕ್ತೇನೆ. ಇದು ಇಲ್ಲಿಗೆ ಆಯ್ತು. ಇಂಥವು ಎರಡು ಇದ್ವು ರೀ, ಅದಕ್ಕೆ ಎರಡು ಯೂಸ್ ಇರಲಿಲ್ಲ, ಅದು ಸುಮ್ಮನೆ ಒಂದು ಹಾಗೆ ಇಟ್ಟಿದ್ದೆ. ಕಡ್ಲೆಬೇಳೆ ಅದು ಇದು ಹಾಕಿ ಬೇಡ ಅಂತೇಳಿ ಒಂದ್ರಾಗ ಮಾಡಿಕೊಂಡು ಒಂದನ್ನು ತೆಗೆದಿಟ್ಟೀನಿ. ಅದು ಎದಕ್ಕಾರ ಯೂಸ್ ಮಾಡ್ಕೋತೀನಿ ರೀ. ಇವೆರಡು ತೊಗರಿಬೇಳೆ, ಹೆಸರು ಬೇಳೆ, ಸಾರಿನೂ ಬ್ಯಾಳೆ ಇವು, ಅದಕ್ಕೆ ಇಲ್ಲೇ ಇಟ್ಟಿರ್ತೀನಿ. ಇದ್ರ ಮುಚ್ಚಳ ತಿಕ್ಕಾಕಿಟ್ಟೀನಿ ರೀ. ಇಲ್ಲೊಂದು ಪೆಪ್ಪರ್ ಪೌಡ್ರ್ ಇಟ್ಟೀನಿ, ಇದು ತುಪ್ಪ.
ಹಿಂಗಿರ್ಬೇಕದು. ಇದನ್ನ ಆಮೇಲೆ ತಂದು ಹಾಕ್ತೀನಿ ರೀ. ಇಷ್ಟ ಆಯ್ತು ಇದು. ಆಮೇಲೆ ಅದು ಮ್ಯಾಟ್ ಇತ್ತಲ್ಲ ರೀ, ಮ್ಯಾಟ್ ಕ್ಲೀನ್ ಮಾಡಕ್ಕೆ ಹಾಕೀನಿ. ಇದು ಬೆಲ್ಲದ ಪುಡಿ ಈಗ ಐತ್ರಿ ಡಬ್ಬ್ಯಾಗ, ಏನು ತೆಗೆದಿಡ್ತೀನಿ, ಖಾಲಿ ಆದ್ಮೇಲೆ ಹಾಕೊಳಕ. ಇವು ಸ್ಪೂನು ಅವು ಆ ನಾಲ್ಕು ಇನ್ನೊಂದು ಟ್ರೇ ಇತ್ತಲ್ಲ ರೀ ಇಂಥದ್ದು ಡಬ್ಬಿ, ಆದರೂ ಇವು 4 ಸ್ಪೂನು. ಇಲ್ಲೇ 3 ಅದಾವೆ, ಇನ್ನೊಂದು ಬೇರೆ ಇದ್ರಾಗ ಇಟ್ಟೀನಿ, ಇಲ್ಲಿ ಬೇರೆ ಎದಕ್ಕೆ ಯೂಸ್ ಮಾಡ್ಕೋತೀನಿ. ಆಮೇಲೆ ಇದು ಪೂರ್ತಿ ಕ್ಲೀನ್ ಆತ್ರಿ, ಭಾಳ ಭಾಳ ಇದಾಗ್ಬಿಟ್ಟೈತೆ, ಗಲೀಜು ಗಲೀಜು ಅಂಟು ಅಂಟು ಆಗ್ಬಿಟ್ಟೈತೆ ಎಲ್ಲ. ಅದಕ್ಕೆ ಮ್ಯಾಟ್ ತೆಗೆದು ಸ್ವಚ್ಛ ಮಾಡಕ್ಕೆ ಒಗದು ಹಾಕೀನಿ ರೀ. ಹಾಕ್ಬೇಕು ಅದು ಇಡೀದು ಹಾಕಿದ್ದೆ, ಇಡೀದು ಹಾಕಲ್ಲ, ತೆಗೆದು ಕಟ್ ಮಾಡ್ತೀನಿ ರೀ. ಅದನ್ನ ಕಟ್ ಮಾಡಿ ಇದು ಎಷ್ಟು ಐತೋ ಎಷ್ಟು ಕೂಡುತ್ತಲ್ಲ ಈ ರ್ಯಾಕ್ ಇಷ್ಟು ಹಾಕೋತೀನಿ ರೀ. ಅದು ಫುಲ್ ಆಗಿಬಿಟ್ಟಿತ್ತು. ಹಾಗೆ ಚಹಾ ಮಾಡ್ಕೊಂಡಿದ್ದೆ ಸ್ವಲ್ಪ ಬೆಲ್ಲದ ಚಹಾ. ಸುಮಾರು ತಿಂಗಳ ಮೇಲೆ ಆಯ್ತೇನೋ ಚಹಾ ಕೊಟ್ಟು ಮನಗ, ಇವತ್ತು ಕೊಡಾಕತ್ತೀನಿ ಸ್ವಲ್ಪ. ಭಾಳ ಟೇಸ್ಟಿಯಾಗಿ ಭಾಳ ಮಸ್ತ್ ಮಾಡೇನಿ ರೀ, ಹಾಗೆ ಕೊಡಾಕತ್ತೀನಿ.
ಎಲ್ಲರೂ ಹೇಳತ್ತೀರಿ, ಎಲ್ಲರೂ ಒಂದೊಂದು ಥರ ಸಜೆಷನ್ ಕೊಟ್ಟಿರಿ ನಮ್ಗೆ, ಸೊಲ್ಯೂಷನ್ ಅಂತಾರೆ, ಎಲ್ಲರೂ ಒಂದೊಂದು ಉಪಾಯ ಕೊಟ್ಟಿರಿ. ಅಲ್ವೇರ ಹಚ್ಚು, ಆಮೇಲೆ ಅರಿಶಿನ ಹಚ್ಚು ಅಂಥೇಳಿ ದವಾಖಾನೆ ಹೋಗಿ ಬಂದ್ರೆ ಅವ್ರು ಅದ್ರ ಒಂದು ಕ್ರೀಮ್ ಕೊಟ್ಟಿದ್ರು, ಅದು ಖಾಲಿ ಆಯ್ತು. ಆಕಿ 2 ತಾಸಿಗೆ ಒಂದು ಸಲ ಹಚ್ಕೊಂಡು ಬೇಗ ಆರಾಮ ಆಗಂತ ಭಾಳ ಬಿಟ್ಟು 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 ಹಚ್ಕೊಂಡು ಬಿಟ್ಟಾಳ್ರಿ.
ಹಚ್ಕೊಂಡು ಅದು ನಿನ್ನೆ ಖಾಲಿಯಾಗಿದ್ರೆ ಒಂದು ಟ್ಯೂಬ್ ಪೂರ್ತಿ. ಅದು ಒಬ್ರು ಕಮೆಂಟ್ ಹಾಕಿದ್ರು ಸಿಲ್ವರ್ ಎಕ್ಸ್ ಆಯಿಂಟ್ಮೆಂಟ್ ಹಚ್ಚಿದ್ರೆ ಹೋಗುತ್ತೆ ಅಂತೇಳಿ. ಆದರೆ ಅದು ನಿನ್ನೆ ಹಚ್ಕೊಂಡಿದ್ದು ಆಯಿಂಟ್ಮೆಂಟ್ ಇವತ್ತು ತಂದಿದ್ದು ಅದು. ಅದಕ್ಕೆ ಏನು ಸಂಜೆ ಮೇಲೆ ಪೂರ್ತಿ ಬೊಬ್ಬೆ ಆಗ್ಬಿಟ್ಟಿವ್ರಿ, ಪೂರ್ತಿ ಸಣ್ಣ ಸಣ್ಣ ಆಗಿದ್ದು ಪೂರ್ತಿ ದೊಡ್ಡ ಅದು. ಅದನ್ನ ಹಚ್ಚಿ ಹಚ್ಚಿ ನಿನ್ನೆ ಖಾಲಿ ಮಾಡೀನಿ. ಆದ್ರೆ ಬೆಳಿಗ್ಗೆ ಎದ್ದು ಕೆಲಸ ಮಾಡಬೇಕಲ್ರಿ, ಮನೆ ಮನ್ವಿತಿಗೆ ಸ್ಕೂಲ್ ಕಸ ಬಾಕ್ಸ್ ಮಾಡಿದೆ ಎಲ್ಲ. ಇವತ್ತೇನು ಕೆಲಸ ಎಲ್ಲ ಮಾಡ್ಕೊಂಡೀನಿ. ಅವು ತಣ್ಣೀರು ಸಿಡಿತಂದ್ರೆ ಹಿಂಗೆ ಜೀವ ಹೋದಂಗೆ ಆಕ್ಕಿತ್ತು, ಆ ಪರಿ ಹಾರಾಡ್ಬಿಡ್ತಿದ್ದೆ. ಚುರ್ಚುರು ಹಚ್ಚ್ರಿ, ಅವು ಎಲ್ಲೆಲ್ಲಿ ಗುಳ್ಳಿ ಹೊಡೆದಲ್ಲ ಕಷ್ಟ ಹಚ್ಚ್ರಿ, ಅಲ್ಲೆಷ್ಟು ನೋವು ಇರೋದು.
ಹ್ಞೂ
ಅವು ಬೊಬ್ಬೆ ಅಂತಾರಲ್ರಿ, ಅವು ಆಗ್ಯಾವ ಗುಳ್ಳಿ, ಅವು ಒಡ್ದವ್ರಿ ಇವತ್ತು. ಅವು ತಣ್ಣೀರು ಬಡ್ದು ಬಡ್ದು ಜಗ್ಗು ನೋವಾಗ್ಯದ. ಅವು ಇದ್ದಲ್ಲ ಅಷ್ಟು ಹಚ್ಚ್ರಿ, ಉಳಿದ ಕಡೆ ಏನು ಅಷ್ಟು ಉರಿ ಇಲ್ಲ. ಅವು ಒಡ್ದವ್ರಿ, ಒಡ್ದವ ಭಾಳ ನೋವು ಕೊಡಾಕತ್ತವ. ಇಲ್ಲೊಂದು ಸಾಕು, ಫುಲ್ ಹಚ್ಬೇಡ, ಅವು ಕಷ್ಟ ಹಚ್ಚ್ರಿ.
ಹ್ಞೂ ಹ್ಞೂ ಇದು ಎಡಗಾಲಿನ ಭಾಳ ಇದಾಗಿತ್ತದು, ಉಬ್ಬಿ ಸ್ವಲ್ಪ ಬಾವು ಬಂದಿತ್ತಲ್ಲ.
ಹಾಂ, ನೀರು ಪೂರ್ತಿ ಆ ಕಾಲು ಪೂರ್ತಿ ನೀರು ಬಿದ್ದಿತ್ತು, ಈ ಕಡೆ ಬಳ್ಳಿಗೆ ಎಷ್ಟ ಬಿದ್ದಿತ್ತು ಅದು.
ಆಮೇಲೆ ಸ್ನೇಹಿತರೆ, ಏನದು ಎಲ್ಲರಿಗೂ thank you, thank you so much. ನಿಮ್ಗೆ ಗೊತ್ತಿರೋ ಪ್ರತಿಯೊಂದು ಸಲಹೆಯನ್ನು ಹೇಳಿರಿ. ಹುಷಾರಾಗಿರ್ರಿ, ಹುಷಾರಾಗಿ ಕೆಲಸ ಮಾಡಿರಿ, ಒಬ್ಬರೇ ಇರ್ತೀರಿ, ಎಲ್ಲ ಮನೆ ಕೆಲಸ ನಡೆಯೋದಿಲ್ಲ, ನಿಮ್ಗೆ ಏನಾರು ಆದ್ರೆ ಅವ್ರಿಗೆ ಕಷ್ಟ ಆಗುತ್ತಾ, ಹಾಗೆಲ್ಲ ಹೇಳಿರಿ. Thank you, ನಿಮ್ಮ ಕಾಳಜಿಗೆ thank you so much. ಆಮೇಲೆ ಎಲ್ಲರೂ ನಿಮ್ಗೆ ಗೊತ್ತಿರೋದು ಎಲ್ಲರೂ ಒಂದೊಂದು ಹೇಳಿರಿ. ಆದರೆ ಇವತ್ತು ಪೇಸ್ಟ್ ಹಚ್ಕೊಂಡೇನಿ ರೀ. ನೀವು ಆಲ್ಮೋಸ್ಟ್ ಜಾಸ್ತಿ ಜನ ಹೇಳಿದ್ದು ಪೇಸ್ಟ್ ಅಂತ ಹೇಳಿರಿ, ಹಾಗಾಗಿ ಪೇಸ್ಟ್ ಹಚ್ಕೊಂಡೇನಿ. ಆದ್ರೆ ನಿನ್ನೆ ಅಷ್ಟು ಉರಿ ಏನಿಲ್ಲ ರೀ, ಅವೇ ಹೇಳಿದ್ನಲ್ಲ ಅವು ಅಷ್ಟು ಎಲ್ಲೆಲ್ಲಿ ಗುಳ್ಳೆ ಆಗ್ಯಾವೋ ಅವು ಒಡೆದು ಇವತ್ತು ಅವು ಸ್ವಲ್ಪ ನೋವು ಅದವು. ಪರವಾಗಿಲ್ಲ, ಸ್ಟ್ರಾಂಗ್ ಅದೀನಿ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ನಿನ್ನೆ ಅಂಥ ಬರೀ ಉರಿಯಿತ್ತು ಗೊತ್ತಿರೋದು, ಇವತ್ತು ಮತ್ತೆ ಎದ್ದು ಕೆಲಸ ಮಾಡಿ ನಾನು ಆಗುತ್ತೆ ಇಲ್ಲ ಅಂದ್ಕೊಂಡಿದ್ದೆ. ಮಕ್ಳ ಸಲುವಾಗಿ ಏನಿದ್ರೆ ಹೇಳಬೇಕು, ಮಾಡಬೇಕು ನಾವು. ಆಮೇಲೆ ಇದು ಇಷ್ಟ ಆಯಿತು ಸ್ನೇಹಿತರೆ. ದವಾಖಾನೆಗೆ ಹೋಗ್ಬಂದೆ, ಅವರು ಗುಳ್ಗೆ ಕೊಟ್ಟಾರ, ಅದನ್ನ ತೊಗೊಂಡಿನಿ. ಈಗ ಊಟ ಮಾಡಿದೆ, ಊಟ ಮಾಡಿ ಗುಳಿಗೆ ತೊಗೊಂಡೀನಿ. ಹಂಗಾಗಿ ಆ ಕ್ರೀಮ್ ಬ್ಯಾಡ್ತಾರೆ ಇವತ್ತು ಎಲ್ಲರೂ ಇದನ್ನ ಹೇಳ್ಯಾರ ಅಂತೇಳಿ ಕೋಲ್ಗೇಟ್ ಪೇಸ್ಟ್ ಹಚ್ಕೊಂಡೀನಿ ರೀ ಈಗ. ಅದು ನಿನ್ನೆ ಚರ್ಮ ಹೆಂಗಾಗಿತ್ತು ಗೊತ್ತಾ, ಸುಟ್ಟು ಆ ಪರಿ ಆಗಿತ್ತು ಅದು. ಇವತ್ತು ಒಂದು
ಒಂದು 4 ದಿವಸ ಒಣಗಿ ಹೋಗುತ್ತಾನೆ ಹಂಗಾರೆ. ನನಗಂತೂ ಸಾಕು ಸಾಕಾಗೈತೆ. ಅಲ್ಲಿ ಅಂಗಡಿ ಕಡೆ ನೋಡಿದ್ರೆ ಆ ಥರ ಅದು ತೆಗ್ಗೊಂದು ತೆಗೆದು ಅಡ್ಡಾರಲ್ರಿ, ಅದು ಮುಚ್ಚೋದು ತೆಗಿಯೋದು ಮತ್ತು ಅಂಗಡಿ ಚಾಲೂ ಮಾಡೋದು ಅಲ್ಲಿ ಆ ಥರ. ಇಲ್ಲಿ ಮನೆಗೆ ಬಂದ್ರೆ ಈ ಥರ ಹೋಟೆಲ್ ನಡೆದರೆ ಎಲ್ಲ ನಾವು ಒಂದೇ ಸಲ ಬಂದು ನನಗೆ ಮಾತಾಡ್ಕೊಂಡು. ಮತ್ತು ಲಾಸ್ಟ್ ಟೈಮ್ ನಂಗೆ ಹೇಳಿದ್ರಿ, ಏನು ಹೇಳಿದ್ರಿ ಅಂತಂದ್ರೆ, ನಾನು ಅಂಗಡಿ ಒಳಗೆ ಒಂದು ವ್ಲಾಗ್ ಮಾಡಿದೆ ನೋಡಿರಿ, ಗಲ್ಲೆ ಪೆಟ್ಟಿಗೆ ತೋರಿಸಿದ್ದೆ ನಾನು ನೋಡ್ರಿ ಹೇಳ್ತಿದ್ದು ಒಳಗಿಂದ. ಆ ಗಲ್ಲೆ ಪೆಟ್ಟಿಗೆ ತೋರಿಸ್ದಾಗಿದ್ದ ಭಾಳ ಜನ ನಮ್ಗೆ ಕಮೆಂಟ್ ಹಾಕಿದ್ರು, ಆ ಥರ ತೋರಿಸ್ಬೇಡ್ರಿ, ನಾನು ಕಣ್ಣು ಹಾಕವು ಅದು ಚಲೋದಲ್ಲ ಅಂತ. ಅದು ನಿಜ. ನನಗೆ ಅವಾಗ ಒಂದು ಸ್ವಲ್ಪ ದಿವಸ ಒಂದು ವಾರ
ಏನು
ಒಂದಾರು ಗಿರಾಕಿನ ಡೌನ್ ಆಗಿಬಿಟ್ಟಿತ್ತು ನನಗೆ ಅವಾಗ. ಹಾಗಾಗಿ ಕಣ್ಣು ಹೋಗ್ಬಿಡ್ದು ಹಂಗೆ ಹಿಂಗೆ ಕೂಡ ಇರ್ತದೆ. ಅದು ಅವ್ರು ಅಂದಿದ್ದಕ್ಕೆ ಹಿಂಗಾತ ಏನೋ ಅಂತ ನನಗೆ ಹಾಗಾಗಿತ್ತು. ಒಟ್ಟಲ್ಲಿ ಏನೋ ನನಗೆ ಒಂದು ಕಾಡು ಟೈಮ್ 12 ತಿಂಗಳು, ಆಮೇಲೆ ತಿಂಗಳ 30 ದಿವಸನೂ ಖುಷಿ ಖುಷಿಯಾಗಿ ಇರೋಕ್ಕಾಗಂಗಿಲ್ಲ, ಎಲ್ಲ ಥರ ಅನುಭವಿಸಬೇಕಾಕೈತಿ. ಕವರ್ಗಾಡ್ರಿ ಸ್ವಲ್ಪ ಸ್ಟ್ರಾಂಗ್ ಅದ ಅಂತಲೇ ಹೇಳ್ಬೋದು. ಯಾಕಂದ್ರೆ ಟ್ಯಾಬ್ಲೆಟ್ ತೊಗೊಂಡು ಭಾಳ ಕಡಿಮೆ ರೀ, ಒಟ್ಟ ಒಂದು ಹೊತ್ತು ಒಂದೊಂದು ಹೊತ್ತು ಬಿಡ್ತಿದ್ಲು, ಮುಂಜಾನೆ ರಾತ್ರಿ ಕೂಡ ತೊಗೊಂಡಳು, ಕಡಿಮೆ ಆಗೈತಿ. ಭಾಳ ಅಂದ್ರೆ ಭಾಳ ಎಲ್ಲ ಒಳ್ಳೊಳ್ಳೆ ಕಮೆಂಟ್ಗಳು ನೋಡಿ ಭಾಳ ಖುಷಿ ಆಯ್ತು, ಭಾಳ ಸಪೋರ್ಟ್ ಮಾಡಿರಿ. ಆಮೇಲೆ ಭಾಳ ಜನ ಕಾಲು ಮಾಡಿರಿ. ಅವರು ಮಸ್ಕಿಯಿಂದ ಒಬ್ಬರು ಅಕ್ಕಾರ ಮೊನ್ನೆ ನಂಬರ್ ತೊಗೊಂಡು ಅವರು, ಆಮೇಲೆ ಕಲಾದಿಗಿಂದ ಅವರು ವರ್ಷ ಅಕ್ಕಾರ ಅಂತ ಕಾಲ್ ಮಾಡಿದ್ರು. ಮತ್ತು ಭಾಳ ಜನರು ನಂಬರ್ ಇದ್ದವರೆಲ್ಲ ಕಾಲ್ ಮಾಡಿ ವಿಚಾರಿಸ್ಕೊಂಡ್ರಿ. ಮತ್ತು ಇನ್ಸ್ಟಾಗ್ರಾಮ್ ಒಳಗೂ ಮೆಸೇಜ್ ಹಾಕಿ ವಿಚಾರಿಸ್ಕೊಂಡ್ರಿ. ಭಾಳ ಖುಷಿ ಆಗ್ತೈತಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ಒಬ್ಬರು ಸಿಸ್ಟರ್ದು ಮಗಳು ಬರ್ತಡೇ ಐತಂತೆ.
ನಾಳೆ 30ನೇ ತಾರೀಕು.
ಸುಕನ್ಯಾ ಅನ್ನೋರು, ಅವ್ರ ಮಗಳ ಹೆಸರು ಸುಕನ್ಯಾ ಅಂತ್ರಿ. ಆ ಮಗುದು ಹುಟ್ಟಿದಬ್ಬ ವಿಶ್ ಮಾಡಿರಿ ಅಂತೇಳಿ ಅವರು ಕಮೆಂಟ್ ಹಾಕಿ ಹತ್ತತ್ರ ಒಂದು 15 ದಿವಸದ ಹಿಂದೆ ಹಾಕ್ಯಾರ. ಅದು ಪಟ್ಟಣ ನೆನಪಾಯ್ತು ಇವತ್ತು, ನಾಳೆ 30ಲ್ಲ, ನಾಳೆ ವಿಶ್ ಮಾಡ್ಬೇಕು, ನಾಳೆ ಒಮ್ಮೆ ಅಂತೇಳಿ ನೆನಪಾಯ್ತು ರೀ. ನಾ ಎಲ್ಲೂ ಮರ್ತು ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ಈ ಥರ ಮರ್ಯಾದೆ ಜಾಸ್ತಿ ನಾನು. ಅಂದರೆ ಇವತ್ತು ಅವ್ರು ನೆನ್ಪು ಮಾಡಿದ್ರು, ಭಾಳ ದಿನದ ಹಿಂದೆ ಹಾಕ್ಯಾರ ನೋಡು ಅವರು, ವಿಶ್ ಮಾಡಿ ನಾಳೆ 30ಕ್ಕೆ ಅಂತ ಹೇಳಿ ಆಗಲೇ ನೆನ್ಪು ಮಾಡಿದ್ರು. ಹಾಗಾಗಿ ಹ್ಯಾಪಿ ಬರ್ತ್ಡೇ ಪುಟ್ಟ, ನಮ್ಮ ಕಡೆಯಿಂದ ನೀನು ನೂರಾರು ವರ್ಷ ಸುಖವಾಗಿ ಸಂತೋಷವಾಗಿರು.
ಏನಂದ್ರೆ ಹ್ಯಾಪಿ ಸುಕನ್ಯಾ, ಹ್ಯಾಪಿ ಬರ್ಡೇ ಸುಕನ್ಯಾ ಪುಟ್ಟ.
ಸುಕನ್ಯಾ, ಸುಕನ್ಯಾ ಅಂತ.
ಹೆಣ್ಮಗು, ನಮಗಂತ ಹೆಣ್ಮಗಳದ್ದು ಭಾಗ್ಯ ಇಲ್ಲ. ನಮ್ಮ ಮಗಳ ಥರ ನಾನು ಅನ್ಕೋತೀನಿ ನಾನಂತ. ಹುಟ್ಟಹಬ್ಬದ ಶುಭಾಶಯಗಳು ಸುಕನ್ಯನಿಗೆ. ನಾವು ನೈಟ್ ಲಾಗ್ ಮಾಡಾಕತ್ತೀವಿ, ಅಡ್ವಾನ್ಸ್ ಆಗಿ ಹೇಳಾಕತ್ತೀನಿ. ನೀವು ನಾಳೆ ಲಾಗ್ ನೋಡ್ತೀರಿ ಅನ್ಕೋತೀನಿ ರೀ. ಯಾಕಂದ್ರೆ ನೀವು ಎವ್ರಿ ಎಲ್ಲ ಟೈಮ್ ಎವ್ರಿ ಇಂಗ್ಲೀಷ್ ಬೇಡ, ಎಲ್ಲ ವಿಡಿಯೋಗಳಿಗೂ ಕಮೆಂಟ್ ಹಾಕಿರ್ತೀರಿ, ಭಾಳ ಖುಷಿ ಆಗ್ತೈತಿ.
12 ಗಂಟೆಗೆ 30ನೇ ತಾರೀಕು ಚಾಲೂ ಆಗಾಕ 12 ಗಂಟೆಗೆ ಇನ್ನೊಂದು ಒಂದು ಅರ್ಧ ತಾಸು 20 ನಿಮಿಷ ಕಡಿಮೆ ಐತೆ ಅಷ್ಟೇ ರೀ.
ಕಡಿಮೆ.
ಅವಾಗ ವಿಶ್ ಮಾಡಕತ್ತೀವಿ. ನಮ್ದು ಫಸ್ಟ್ ವಿಶ್ ಅನ್ಕೋತೀರಿ ಅನ್ಬೋದು ನೋಡ್ರಿ.
ಹ್ಯಾಪಿ ಬರ್ಡೇ ಸುಕನ್ಯಾ. ನಿಮಗೂ ಸುಕನ್ಯಾ ಫ್ರೆಂಡ್ ಇಲ್ಲಲ್ಲ?
ಹ್ಞೂ ಹ್ಞೂ
ಯಾವ್ದು ಮಾಡಬೇಡ ಅಂದ್ರೆ ಮುದ್ದ ಮಾಡ್ತಾಳೆ. ಇವತ್ತು ರೆಸ್ಟ್ ಮಾಡಿ ಆರಾಮ್ ಕೂತ್ಕೊಂಡು ಅಂತ ಹೇಳೀನಿ. ಕುಂದಾಡಿ ಕುಂದಾಡಿ ಬಟ್ಟೆನೂ ಒಗ್ದಾಡ್ರಿ. ಮಾಡೋ ಕೆಲಸ ಅದು ಮತ್ತು ಮನೆಗಿದ್ಮೇಲೆ ತಪ್ಪಂಗಿಲ್ಲ ರೀ. ಮಾಡ್ಯಾಳು. ಯಾವ್ದು ಮಾಡಂತೆ ನಾನು ಮಾಡಂಗಿಲ್ಲ, ಯಾವ್ದು ಮಾಡಬೇಡ ಅಂತ ನಾನು ಮಾಡ್ತಾಳು. ಈ ಥರ ಕಾಟ ಕೊಟ್ರೆ ಯಾರು ಬದುಕ್ತಾರೆ, ಹೆಂಗೆ ಬದುಕ್ಬೇಕು? ಅಂದ್ರೆ ಆಕಿಗೆ ಬಟ್ಟೆ ಒಗ್ಯೋಕೆ ಸಡಗರ, ಯಾಕಂದ್ರೆ ಬಿಸಿಲು ಒಂದು ಬಂಗಾರ ಆಗಿಬಿಡ್ತಲ್ರಿ ಈಗ. ಬಟ್ಟೆ ಒಣಗ್ಬೇಕು, ಮಗನಿಗೆ ಸ್ಕೂಲಿಗೆ ಬಟ್ಟೆ ಒಣಗ್ಬೇಕು ಅಂತೇಳಿ. ಆಮೇಲೆ ನಾನು ಬಾಂಡೆ ತೊಳೆದ್ರೆ ಅದು ಇಷ್ಟ ಆಗಂಗಿಲ್ಲ ರೀ, ಅಕ್ಕಿ ತೊಳೆದಂಗೆ ತೊಳಿಬೇಕು, ಅದೊಂದು ಐತ್ರಿ ಪಾಯಿಂಟ್. ಹಾಗಾಗಿ ಅದ್ರ ಕೆಲಸ ಆಕಿನೂ ಮಾಡ್ಯಾಳು, ನಾನು ಮಾಡೇನಿ, ನನಗೇನಾಗುತ್ತೆ ಅದನ್ನು. ಆಮೇಲೆ ಎಲ್ಲರಿಗೂ ಮೆಸೇಜ್ ರಿಪ್ಲೈ ಕೊಟ್ಟಿಲ್ಲ ರೀ ನಾವು ಲೇಟಾಗಿ ನಾನು ಕೊಡ್ತೀನಿ ರೀ. ಯಾಕಂದ್ರೆ ಅದು ಒಟ್ಟು ಭಾಳ ಕಮೆಂಟಿಗೆ ರಿಪ್ಲೈ ಕೊಡಲೇ ಇಲ್ಲ ನಾನು.
ಹ್ಞೂ
ಲೇಟಾಗಿ ಕೊಡ್ತೀವಿ ರೀ, ತಪ್ಪು ತಿಳ್ಕೊಬೇಡ್ರಿ. ಹಿಂಗಿತ್ತು ನೋಡಿರಿ ನಂದು ಜೀವನ ಹಿಂಗೈತ್ರಿ ಸದ್ಯಕ್ಕೆ.
ಇದರೊಂದಿಗೆ ಇವತ್ತಿನ ಈ ಲಾಗು ಮುಗಿಸ್ತೀವಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata bye bye, take care, thanks for watching. ನಮಸ್ಕಾರ.